ಹೆಂಗ್ ಹೋಗ್ತಾನೆ ಅನ್ನೋದೇ ದೊಡ್ಡ ಭಯ ಆಗ್ಬಿಟ್ಟಿತ್ತು ನಂಗೆ. ಇಲ್ಲಿ ಬಂದ್ಮೇಲೆ ಸರೋಜಿನಿ ಮೇಡಮ್ ಫುಲ್ ಕ್ಲೋಸ್ ಆಗ್ಬಿಟ್ರು ಅವ್ನಿಗೆ. ನಮ್ಗಿಂತ ಜಾಸ್ತಿ ಹಚ್ಕೊಂಡಿದ್ದಾರೆ. ಈಗ ಫುಲ್ ಖುಷಿ ಆಗಿದೆ.
Bhagewadi, and uh, she is only the management and administrator. As a principal, she is.
Twelve years ಆಯ್ತು ಸರ್.
ಅಂದ್ರೆ ಲೀಸ್ ಮೇಲೆ ನಡೆಸ್ತಿದ್ದು ಸ್ಕೂಲ್ ಇದು ಫಸ್ಟ್.
ಎಸ್ ಎಸ್
ಬಾಡಿಗೆ ಅದು ಅಂದ್ರೆ ಲೀಸ್ ಮೇಲೆ ನಡೆಸ್ತಿದ್ದು ಸ್ಕೂಲ್ ಇದು ಫಸ್ಟ್.
ಎಸ್
ಬರೀ ಎರಡಷ್ಟು ಹುಡುಗರು ಮಾತ್ರ ನಮ್ಮ ಸ್ಕೂಲಲ್ಲಿ ಇದ್ದರು ಹದಿನೈದರಿಂದ ಎರಡ್ ಸಾವಿರದ ಹದಿನೈದರಿಂದ.
ಓ ಓ ಓ
ನಮ್ಮ ಕಾಂಪಿಟೇಟಿವ್ ಅಂದ್ರೆ ಇದನ್ನ ಸ್ಕೂಲೇ ಇದು ಮಾಡಬಾರ್ದು ಅಂತ ಹೇಳಿ ಇಲ್ಲ ನಾವು ಫ್ರೀಯಾಗಿ ನಡೆಸ್ತೇವೆ ಇದು ಕೋಚಿಂಗ್ ಅನ್ನೋ ಹೇಳಿ, ಇಲ್ಲ ನಾವು ಕೋಚಿಂಗ್ ಅನ್ನೋ ಹೇಳಿ ತ್ರೀ ಹಂಡ್ರೆಡ್ ಸ್ಟೂಡೆಂಟ್ ನಾವು ರೀಚ್ ಆಗಿದ್ದೀವಿ.
ಓ ಓ ಓ ಹೋ ಅದೇ ಹಾಸ್ಟೆಲ್ ಇದೆ.
ಹ್ಞೂ
ಆಮೇಲೆ ಟೀಚರ್ ಅಂತೂ ಅಬ್ಸಲ್ಯೂಟ್ಲಿ ವೆರಿ ಯುನಿಕ್ ಸರ್.
ಇಬ್ಬರು ಟೀಚರ್ನ ಮಾತ್ರ ನಾವು ಅಪಾಯಿಂಟ್ಮೆಂಟ್ ಮಾಡ್ತೀವಿ.
ಓ ಹೋ ಹೌದು ಸರ್, ಹೌದು.
ನಮ್ಗೆ ಔಟ್ಪುಟ್ ಬೇಕು ಎಜುಕೇಶನ್. ನಮ್ಗೆ ಅವ್ರು ಕೊಡ್ತಕ್ಕಂಥ ದುಡ್ಡು ನಮಗೆ ಬೇರೆ.
ಹೌದು.
ಶಾಲೆ ಶಾಲೆ ನಮ್ಮ ಕನಸಿನ ಮನೆ, ಜ್ಞಾನ ದೀಪ ಬೆಳಗಿಸುವ ಪವಿತ್ರ ಸ್ಥಳವೇ.
ನಮಸ್ಕಾರ. ಆ, ನೋಡಿ ಇಲ್ಲಿ ಒಬ್ಬ ಪೇರೆಂಟ್ಸ್ ಕೂಡ ಬಂದಿದ್ದಾರೆ ಮಕ್ಕಳನ್ನ ಸ್ಕೂಲ್ಗೆ ಬಿಡಕ್ಕೆ. ಅವ್ರ ಜೊತೆನೂ ಒಂದ್ ಸ್ವಲ್ಪ ಈ ಸ್ಕೂಲ್ ಬೈ ಎನ್ರೋಲ್ಮೆಂಟ್ ಬಗ್ಗೆ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೇಡಮ್ ನಮಸ್ತೆ. ಮೇಡಮ್ ತಮ್ಮ ಹೆಸರು?
ಸುಜಾತ.
ಸುಧಾಕರ್ ಮೇಡಮ್ ಲೋಕಲ್ ಮೇಡಮ್ ಏನಕ್ಕೆ ಇಲ್ಲಿ ಬಂದು ಸ್ಕೂಲ್ ಬಂದಿರೋದು?
ಲೋಕಲ್. ಅಂದ್ರೆ ಸರ್, ಇವನು ಸೆವೆನ್ಸ್ ಒಬ್ನೇ ಬೆಳ್ದಿರೋದು, ಜನ ಜೊತೆ ಮಿಂಗಲ್ಲೇ ಇದ್ದಿದ್ದಿಲ್ಲ ಅವನು. ಸ್ಕೂಲ್ ಹೆಂಗ್ ಹೋಗ್ತಾನೆ ಅನ್ನೋದೇ ದೊಡ್ಡ ಭಯ ಆಗ್ಬಿಟ್ಟಿತ್ತು ನಂಗೆ. ಇಲ್ಲಿ ಬಂದ್ಮೇಲೆ ಸರೋಜಿನಿ ಮೇಡಮ್ ಫುಲ್ ಕ್ಲೋಸ್ ಆಗ್ಬಿಟ್ರು ಅವ್ನಿಗೆ. ನಮ್ಗಿಂತ ಜಾಸ್ತಿ ಹಚ್ಕೊಂಡಿದ್ದಾರೆ. ಈಗ ಫುಲ್ ಖುಷಿ ಆಗಿದೆ ಸರ್ ಅವ್ನಿಗೆ.
ಓಕೆ ಓಕೆ ಎಷ್ಟನೇ ಸ್ಟ್ಯಾಂಡರ್ಡ್ ಅಲ್ಲಿ ನರ್ಸರಿ.
ನರ್ಸರಿ.
ಓಕೆ ಮೇಡಮ್, ಎಷ್ಟು ವರ್ಷದಿಂದ ಈ ತಾವು ಸ್ಕೂಲನ್ನ ನೋಡ್ಕೊಂಡು ಬಂದಿದ್ದೀರಾ?
ಅಂದ್ರೆ ಸರ್, ನಾವು ಒಂದ್ ಎರಡ್ ಮೂರ್ ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀವಿ.
ಓಕೆ ಓಕೆ ನರ್ಸರಿ ಹೋಗ್ತಾ ಇದ್ದಾರೆ. ಏನ್ ಮೇಡಮ್ ಪಾಪು ಹೆಸರು?
ನರ್ಸರಿ.
ಹೆಸರು ಏನಪ್ಪ ನಿಂದು? ಏನಪ್ಪ? ರನ್ವಿತ್. ವಾವ್, ತುಂಬಾ ಒಳ್ಳೆ ಹೆಸರು. ಓಕೆ ಮೇಡಮ್, ಸ್ಕೂಲ್ ಸಿಬ್ಬಂದಿ ಹೇಗಿದೆ ಮೇಡಮ್?
ಎಲ್ಲ ಒಳ್ಳೇದಿದೆ ಸರ್. ತುಂಬಾ ತುಂಬಾ ಎಲ್ಲರೂ ಒಳ್ಳೇದು ಕೋಆಪರೇಟ್ ಮಾಡ್ತಾರೆ.
ಎಚ್ ಎಂ ಅದೆಲ್ಲ ಒಳ್ಳೆ
ನಾನು ಎಷ್ಟು ಗಂಟೆಗೆ ಒಂದ್ ಗಂಟೆ ಕರ್ಕೊಂಡು ಹೋಗ್ತೀನಿ ಅಂತ ಸಹ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಏನ್ ತೊಂದ್ರೆ ಇಲ್ಲ. ಅವನ್ನೆಲ್ಲ ಅರ್ಥ ಅರ್ಥ ಮಾಡ್ಕೊಂಡಿದ್ದಾನೆ ಅವ್ನ ಎಲ್ಲ.
ಆಮೇಲೆ ಮುಂದೆ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡ್ಬೇಕಂತಂದ್ರೆ ಆ, ಏನು ಮೇಡಮ್ ತಮ್ಮ ಸಜೆಷನ್ ಏನಿದೆ?
ತೊಂದ್ರೆ ಇಲ್ಲ ಸರ್, ಇಲ್ಲೇ ಸ್ಕೂಲ್ಗೆ ಹಾಕಿದ್ರೆ ಒಳ್ಳೇದು. ಅಂದ್ರೆ ಅವರು ಮಕ್ಕಳ ಬುದ್ಧಿ ಸಾಮರ್ಥ್ಯ ಎಷ್ಟಿರುತ್ತೋ ಅಷ್ಟ್ ನೋಡ್ಕೊಂಡು ಅವರು ಹೆಂಗ್ ಮೇಂಟೈನ್ ಮಾಡ್ಬೇಕು ಅನ್ನೋದೆಲ್ಲ ಕರೆಕ್ಟ್ ಆಗಿ ಗೊತ್ತಿದೆ ಸರ್ ಎಲ್ಲ ಟೀಚರ್ಸ್ಗೆ. ತೊಂದ್ರೆ ಇಲ್ಲ, ಹಾಕ್ಬೋದು.
ಆಕ್ಚುಲಿ ಎಲ್ಲ ಸಿಬ್ಬಂದಿ ಕೂಡ ಎಕ್ಸ್ಪೀರಿಯನ್ಸ್ ಇದ್ದಾರೆ, ತುಂಬಾ ಒಳ್ಳೆ ಕೋಆಪರೇಟ್ ಮಾಡ್ತಾರೆ.
ಹಾ, ಎಕ್ಸ್ಪೀರಿಯನ್ಸ್. ಹೌದು ಸರ್.
ಆ, ಆ, ತಮ್ಮ ಜೊತೆ ಮಾತಾಡೋಕ್ಕೆ ಖುಷಿ ಆಯ್ತು ಮೇಡಮ್. ನಮಸ್ಕಾರ ಮೇಡಮ್, ಧನ್ಯವಾದ. ನೋಡಿ ಫ್ರೆಂಡ್ಸ್, ಸಿಬ್ಬಂದಿ ಅವರು ಕೂಡ ಯಾವ ತರ ಹೇಳ್ತಾ ಇದ್ದಾರೆ ಅಂತಂದ್ರೆ, ಆ, ತಮ್ಮ ಯಾವುದೇ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡ್ಬೇಕಂದ್ರೆ ಆ, ತೊಂದರೆ ಇಲ್ಲ, ತಾವು ಅಡ್ಮಿಷನ್ ಮಾಡಬಹುದು, ಮಾಡಿ ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. ಹೌದಲ್ಲ ಸ್ನೇಹಿತರೆ? ಮೇಡಮ್ ನಮಸ್ತೆ. ಆ, ತಮ್ಮೆಲ್ಲರಿಗೂ ಇಲ್ಲಿ ಆ, ನಾವು ಸ್ಕೂಲನ್ನ ಎನ್ರೋಲ್ಮೆಂಟ್ ಬಗ್ಗೆ ಆ, ತುಂಬಾ ವಿಡಿಯೋಸ್ಗಳನ್ನ ಮಾಡಿದೀವಿ, ಕ್ಲಿಪ್ಗಳು ಮಾಡಿದ್ದೀವಿ, ಬೇರೆ ಬೇರೆ ತರ ಸಿಬ್ಬಂದಿಗಳ ಕೂಡ ನಾವು ನೋಡಿದೀವಿ. ಮೇಡಮ್, ಈ ತಮ್ಮ ಈ ಸ್ಕೂಲ್ ಬಗ್ಗೆ ಸ್ವಲ್ಪ ಸ್ವಲ್ಪ ಇಂಟ್ರೊಡಕ್ಷನ್ ಏನಾದ್ರು ಕೊಡ್ತೀರಾ?
Okay, sir. Hello, I'm Azima Bhagwan from uh, Sri Akka Mahadevi School.
Okay.
And uh, recently, as I joined for English subject, and actually this is school started uh, from academic two thousand six to seven.
Okay.
And the founder of this school is G V um, Madhupati Madam, and uh, she as, as a founder, but later it was continued by another principal ma'am. Her name was uh, uh, M R Bhagewadi, and uh, she is only the management and administrator.
Okay.
As a principal, she is working. And apart from that also, we have uh, all well talented and skilled teachers we appointed, and they are all P G uh, degree holders.
Facilities are there. Okay.
And uh, apart from that also, we have uh, a computer lab, science lab, and uh, smart class also we have. With that modern technique, we are teaching the students and using T Vs also, and other smart facilities also we have given.
Yes, yes. Okay.
And not only we are teaching with these methods, apart from that, we have giving other physical facilities, and our school is running from L K G to tenth standard.
Okay. Right. Yes.
In future, we are going to construct P U one and two also. That plan is there in future for us. And other infrastructure, like, uh, we have a big playground, uh, with all the, uh, playing, uh, items. We have like a seesaw, football, volleyball, cricket. Uh, not only we conduct here outdoor games, even indoor games also we have like a carom, chess, et cetera.
Yes. Yes.
And apart from that also, uh, we have residential school, because, uh, some local students also will come here, but some far, uh, area people started interested in school to come.
Yes.
So they demanded for a hostel facility, a residential facility.
Yes.
And for that we have separate boys hostel, and for girls also we have separate. And in that we are providing proper electricity, water supply, beds, uh, and the rooms also we have well planned. And apart from that, we have giving proper good meal also for them.
Okay. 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 Okay.
And, uh, uh, we do our best. And, uh, I think I'll request all the public or the people, kindly do the admissions in this Sri Akka Mahadevi school.
Yes. Yes.
And not only we have English medium, we have Kannada medium also.
Also, sir.
And, uh, English medium is in a Bright School.
Yes.
It had been named that, and we took permission for that also.
Yes. Okay.
And Kannada medium is also there up to higher section from first to eighth standard.
Okay.
And I think all the best for you. I'm very thankful to that you that you have come to us and you have did a big interview.
Okay.
Thanks a lot.
Okay.
From behalf of my management, school staff, teaching, vice principal, principal ma'am, and our, uh, administrator, R S B Radhar sir.
Okay. Yes. Yes.
He is very good and very talented person. He was an advocate as a profession, and his role is very big, and he is very talented, prompt, kind, uh, helpful, and very disciplined person he is.
Yes. Oh. Oh. Okay.
So I'm very thankful to him that he appointed me as a teacher here.
Yes.
I feel very happy that I got a chance to do a service here.
Yes. Yes.
So I'm very thankful once again to you and to all.
Thank you madam. ತಾವು ತಮ್ಮ ಅದ್ಭುತವಾದ ಮಾತಿನ ಶೈಲಿಯಲ್ಲಿ ಸ್ಕೂಲು ಇತಿಹಾಸವನ್ನೇ ಆ, ತಮ್ಮ ಭಾಷೆಯಲ್ಲಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ರಿ. ಸ್ಕೂಲ್ ಎನ್ರಾಲ್ಮೆಂಟ್ ಬಗ್ಗೆ ಆಗಲಿ, ಆಮೇಲೆ ಸ್ಕೂಲ್ ಸಿಬ್ಬಂದಿ ಆಗಲಿ, ಆಮೇಲೆ ಚೇರ್ಮನ್ ಬಗ್ಗೆ ಆಗಲಿ. ಓಕೆ ಮೇಡಮ್, ತಾವು ಮಾತಾಡೋದಕ್ಕೆ ತುಂಬಾ ಖುಷಿ ಆಯಿತು. ಧನ್ಯವಾದಗಳು ಮೇಡಮ್. ಓಕೆ, ನೋಡಿ ವ್ಯೂವರ್ಸ್, ತುಂಬಾ ಚೆನ್ನಾಗಿ ಖುಷಿ ಆಯಿತು. ಮೇಡಮ್ ಇಲ್ಲಿ ಇರ್ತಕ್ಕಂಥ ಸ್ಕೂಲ್ ಎನ್ರಾಲ್ಮೆಂಟ್ ಬಗ್ಗೆ, ಹಾಸ್ಟೆಲ್ ಬಗ್ಗೆ, ಸಿಬ್ಬಂದಿಗಳ ಬಗ್ಗೆ ಚೆನ್ನಾಗಿ ಒಂದು ನಾಲ್ಕು ವರ್ಡಲ್ಲಿ ಚೆನ್ನಾಗಿ ಮಾತಾಡ್ಬಿಟ್ರು. ಸೊ ಮಕ್ಕಳು ಕೂಡ ಇಲ್ಲಿ ನೋಡ್ತಾ ಇದ್ದಾರೆ, ತುಂಬಾ ಖುಷಿಯಾಗಿದ್ದಾರೆ ಮಕ್ಕಳು, ಒಳ್ಳೆ ಎನ್ರೋಲ್ಮೆಂಟ್ ಸ್ಕೂಲು. ಓಕೆ, ಇವಾಗ ನಾವು ಸ್ವಲ್ಪ ಸ್ಕೂಲ್ ಅಧ್ಯಕ್ಷರ ಜೊತೆ ಮತ್ತು ಎಚ್ ಎಂ ಬಗ್ಗೆನೂ ಕೂಡ ಒಂದೆರಡು ಮಾತು ಮಾತಾಡೋಣ ಬನ್ನಿ ವೀಕ್ಷಕರೇ. ಓಕೆ ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ತಮ್ಮ ಪರಿಚಯ?
ನಮ್ಮ ಮಂಜುಳಾ ಬಾಗೇವಾಡಿ ಅಂತ ಹೇಳ್ರಿ.
ಓಕೆ.
ಸರ್, ಇಲ್ಲಿ ಮ್ಯಾನೇಜ್ಮೆಂಟ್ ಸರ್ ಅದಾರಲ್ರಿ, ಅವ್ರ ಮಿಸ್ಸಸ್ ಅದಾರ ರೀ.
ಹಾಂ, ಓಕೆ ಓಕೆ
ನೆಕ್ಸ್ಟ್ ಅಂದ್ರೆ ಒಟ್ಟು ಇಲ್ಲಿ ನಮ್ಮ ಕ್ವಾಲಿಟಿ ಎಜುಕೇಷನ್ ಬಗ್ಗೆ ಒಟ್ಟು ಚೀಪ್ ಆ್ಯಂಡ್
ಓಕೆ ಓಕೆ ಮೇಡಮ್, ತಾವು ಏನು ಪೋಸ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಸ್ಕೂಲಲ್ಲಿ?
ನಾವು ಪ್ರಿನ್ಸಿಪಲ್ ರೀ.
ಎಸ್, ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ.
ಓಕೆ.
ಓಕೆ ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾರೆ ಆ, ಇದೇ ಸ್ಕೂಲಲ್ಲಿ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ?
ನಾವು ಟ್ವೆಲ್ವ್ ಇಯರ್ಸ್ ಆಯ್ತು ಸರ್.
ಓಕೆ ಮೇಡಮ್, ಹೇಳಿ ಮೇಡಮ್, ತಮ್ಮ ಸ್ಕೂಲ್ ಬಗ್ಗೆ, ತಮ್ಮ ಸಿಬ್ಬಂದಿಗಳ ವರ್ಗದ ಬಗ್ಗೆ ಏನಿದೆ ನಿಮ್ಮ ಒಪಿನಿಯನ್?
ನಮ್ಮ ಸಿಬ್ಬಂದಿಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಸರ, ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಅಂತ ನಾವು ಏನು ಅನ್ಕೊಂಡಿದ್ದಿಲ್ಲ, ನಾವು ಅನ್ಕೊಂಡ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಅವರ ಗುಣಮಟ್ಟ ತೋರ್ಸ್ಕಿಸಿಂದ ತಾವು ಅಭ್ಯಾಸ ಅಂತ ಎಲ್ಲ ಮಾಡಿಸ್ತಾರೆ ಸರ್. ಆಲ್ ಸಬ್ಜೆಕ್ಟ್ ಎಲ್ಲ ಒಳ್ಳೆ ರೀತಿಯ ಟೀಚರ್ಸ್ ಅದಾರ ರೀ.
ಓಕೆ
ಒಳ್ಳೆ ಟೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಒಟ್ಟು ಫ್ರೆಂಡ್ಲಿಯಾಗಿ ಅವ್ರ ಜೊತೆ ನಾವು ಯಾವುದೇ ಆದ್ರೂ ಅವ್ರು ನಾವು ವರ್ಕರ್ದಾರು ಅವ್ರಿಗೆ ತಮ್ಮದೇ ಆದ ಇದನ್ನು ಮಾಡ್ಬೇಕಂತ ಅಂತ ಹೆಂಗೇನಿಲ್ಲ.
ಓಕೆ ಓಕೆ
ಒಟ್ಟು ಕ್ವಾಲಿಟಿ ಎಜುಕೇಷನ್ ಕೊಟ್ಟರೆ ಆಯಿತು, ಮಕ್ಳ ಬಗ್ಗೆ ಕೇರ್ ಹೆಚ್ಚಿದಿರಬೇಕು, ಆ ಥರ ಎಜುಕೇಷನ್ ಕೊಟ್ಟರೆ ಸಾಕು ಅನ್ಕೊಂಡು.
ಹಾಂ, ಓಕೆ ಓಕೆ ಮೇಡಮ್, ಇವಾಗ ನಾನು ಸಿಬ್ಬಂದಿಯವ್ರ ಜೊತೆ, ಭಾಳಷ್ಟು ಸಿಬ್ಬಂದಿಯವ್ರ ಜೊತೆ ಭೇಟಿಯಾಗಿ ಮಾತಾಡ್ದೀವಿ.
ಹಾಂ ಸರ್.
ಆಲ್ಮೋಸ್ಟ್ ಆಲ್ ಇವಾಗ ಸಿಲೆಬಸ್ ಎಲ್ಲನೂ ಕೂಡ ಕವರ್ ಮಾಡೋಕ್ಕೆ ಬಂದಿದ್ದಾರೆ.
ಕವರ್.
ಎಕ್ಸಾಮ್ ಕೂಡ ಹತ್ತಿರ ಬರ್ತಾ ಇದೆ ಟೆಂತ್ ಮಕ್ಕಳಿಗೆ. ಮೇಡಮ್, ಯಾವ ಥರ ತಾವು ನೋಡೋ ದೃಷ್ಟಿಯಲ್ಲಿ ಯಾವ ಥರ ಅವರು ಸಿಲೆಬಸ್ ಎಲ್ಲ ಕವರ್ ಮಾಡಿದ್ದಾರೆ ಅಂತ ತಾವು ನೋಡಿದ್ದೀರಾ ಮೇಡಮ್?
ಹಾಂ, ನೋಡೇವ್ರಿ ಸರ್.
ಹಾಂ, ಎಲ್ಲ ಚೆನ್ನಾಗಿ ಕವರ್ ಮಾಡಿದ್ದಾರೆ.
ಸರ್, ಇನ್ನೊಂದು ಅವ್ರು ನಾವು ನೋಡಿದಾರ ನಾವು ವೀಕ್ಲಿ ಸರ್ ಟೆಸ್ಟ್ ಇಟ್ಕೊಂಡು ಪ್ರತಿಯೊಂದು ಸರ್ ಲೆಸನ್ ವೈಸ್ ಟೆಸ್ಟ್ ಮಾಡ್ಕೋತೀವಿ ರೀ.
ಓಕೆ
ಆಮೇಲೆ ಅವ್ರು ಮಾಡ್ಯಾರಲ್ಲ ಅನ್ನೋದು ಅವಾಗ ವೀಕ್ಲಿ ನಾವು ಚೆಕ್ ಮಾಡ್ತೀವಿ ಸರ್.
ಓಕೆ ಓಕೆ
ಅವಾಗ ಬಂದು ಆಮೇಲೆ ಈ ಥರ ಮಾಡೋದ್ರಿಂದ ಮತ್ತು ಚೆಕಿಂಗ್ ಅವ್ರು ಅಷ್ಟೇ ಅಲ್ದೆ ನಾವು ಕೂಡ ಅದನ್ನ ಫೇರ್ಗಳು ನಾವು ಚೆಕ್ ಮಾಡ್ತೀವಿ ಸರ್.
ಹೌದು ಹೌದು ಹೌದು
ವೀಕ್ಲಿ ಆ ಥರ ಚೆಕಿಂಗ್ ಇರುತ್ತೆ ಸರ್. ಅದರಿಂದ ನಾವು ತಿಳ್ಕೊತೀವಿ ಇವ್ರು ಎಷ್ಟೆಷ್ಟು ಇದು ಮಾಡ್ತಾರೆ. ನಾವು ವಿಡಿಯೋಗಳು ನೋಡ್ತೀವಿ, ಪ್ರತಿಯೊಂದು ಅವ್ರು ಇದು ಮಾಡ್ಕಿಸಿಂದ ಕನ್ಫರ್ಮ್ ಮಾಡ್ಕೋತೀವಿ.
ಹಾಂ, ಆಮೇಲೆ ಪೇರೆಂಟ್ಸ್ಗಳ ಮೀಟಿಂಗ್ ಅದು ಏನಾದರೂ ಮಾಡ್ತೀರಾ?
Meeting monthly sir, monthly parents meeting ಇರ್ತೈತಿ.
ಮಾಡ್ತೀರಾ?
ಹಾಂ ಸರ್.
ಏನು ಮೇಡಮ್, ಮೀಟಿಂಗಲ್ಲಿ ಏನು ಪೇರೆಂಟ್ಸ್ ಜೊತೆ ಏನು ಡಿಸ್ಕಷನ್ ಆಗುತ್ತೆ?
ಆ ಡಿಸ್ಕಷನ್ ನಾವು ಯಾವುದೋ ಮುಂದಿನ ಈಗ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಮಂತ್ ನಾವು ಏನೇನು ಮಾಡ್ಬೇಕಂತ ಈ ಮಂತ್ನ ಅವ್ರಿಗೆ ಏನು ಮಾಡ್ತೀವಿ ಅನ್ನೋದು ನಾವು ಶೆಡ್ಯೂಲ್ ಕೊಟ್ಟಿರ್ತೀವಿ ರೀ.
ಎಸ್,
ಆ ಶೆಡ್ಯೂಲ್ ಪ್ರಕಾರ ಮಾಡ್ಕೊತ ಹೋಗ್ತಾ ಇರ್ತೀವಿ. ಆ ಶೆಡ್ಯೂಲ್ ಕಂಪ್ಲೀಟ್ ಆಗೈತಿಲ್ಲ ಅನ್ನೋ ತಿಳ್ಕೊಂಡು ನೆಕ್ಸ್ಟ್ ಮೀಟಿಂಗ್ ಒಳಗೆ ಅದನ್ನು ಸಬ್ಮಿಟ್ ಮಾಡ್ತೀವಿ.
ಓಕೆ ಓಕೆ ಆಮೇಲೆ ಮೇಡಮ್, ನೆಕ್ಸ್ಟ್ ಅಡ್ಮಿಷನ್ ಯಾವಾಗ ಶುರು ಆಗುತ್ತೆ ನಿಮ್ಮ ಸ್ಕೂಲಿಂದು
ನಮ್ದು ನೆಕ್ಸ್ಟ್ ಒನ್ ಅಂದ್ರೆ ಈಗ ಈಗಿಂದ್ರೆ ಸರ್ ಸ್ಟಾರ್ಟ್ ರೀ ಸರ್ ಅಡ್ಮಿಷನ್.
ಅಡ್ಮಿಷನ್?
ಹಾಂ sir, three months advance sir admission start ಇರ್ತಾವೆ ಸರ್.
ಹಾಂ, ಓಕೆ.
ಯಾವಾಗ ಬೇಕಾದ ಅವಾಗ ಬಂದು.
ಇವಾಗ ಸದ್ಯಕ್ಕೆ ಮಕ್ಕಳು ಎಷ್ಟಿದ್ದಾರೆ ಮೇಡಮ್ ಈ ವರ್ಷ ಟ್ವೆಂಟಿ ಫೈವಲ್ಲಿ?
ನಾವು ಫೋರ್ ಹಂಡ್ರೆಡ್ ತನಕ ಅದಾರ ಸರ್. ಹಾಂ ಸರ್.
ಹಾಂ, ಓಕೆ ಓಕೆ. ಆಮೇಲೆ ಹಾಸ್ಟೆಲಲ್ಲಿ ಎಷ್ಟು ಮಕ್ಕಳಿದ್ದಾರೆ ಮೇಡಮ್?
ಹ್ಞೂ, ಹಾಸ್ಟೆಲ್ ಒಂದು ಫಿಫ್ಟಿ ತನಕ ಅದಾರ ಸರ್.
ಫಿಫ್ಟಿ ಮಕ್ಕಳಿದ್ದಾರೆ.
ಹಾಂ ಸರ್.
ಓಕೆ ಮೇಡಮ್, ನಾವೆಲ್ಲ ಆಗಲೇ ಲೇಡೀಸು ಕೂಡ ಇದ್ದಾರೆ ಮೇಡಮ್.
ಲೇಡೀಸ್ ಹಾಂ
ಆ ಲೇಡೀಸ್ ಹಾಸ್ಟೆಲ್ ಕೂಡ ಇಲ್ಲಿ ಸಪ್ರೇಟ್ ಇದೆ.
ಸಪ್ರೇಟ್ ಐತೆ ಸರ್.
ಅದು ಕೂಡ ಬಿಲ್ಡಿಂಗ್ ಇಲ್ಲೇ ಇದೆ, ನಾವು ಬೇರೆ ಕಡೆ ಇದೆ?
ಸಪ್ರೇಟ್ ಬೇರೆ ಕಡೆ.
ಬೇರೆ ಕಡೆ ಮಾಡ್ಕೊಂಡಿದ್ದೀರಾ. ಓಕೆ ಓಕೆ ಮೇಡಮ್. ಮೇಡಮ್, ತಮ್ಮ ಸ್ಕೂಲ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ, ಸಿಬ್ಬಂದಿಯವ್ರ ಜೊತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ನಮಸ್ತೆ ನಮಸ್ತೆ sir.
ನಮಸ್ತೆ ಮೇಡಮ್. Okay madam. Sir ನಮಸ್ತೆ. ಚೆನ್ನಾಗಿದೆ sir? Okay sir, okay, thank you sir. Sir, ನಾವು ಆ, ಬೇರೆ ಬೇರೆ ಸ್ಕೂಲ್ಗಳಿಗೆ ಭಾಳಷ್ಟು ಸ್ಕೂಲ್ಗಳನ್ನು ವಿಸಿಟ್ ಮಾಡಿದ್ದೀವಿ. ಬಟ್ ನಿಮ್ಮ ಸ್ಕೂಲ್ ಬಂದು ನಮಗೆ ತುಂಬ ಖುಷಿ ಆಯ್ತು ಸರ್. ಏನಕ್ಕಪ್ಪ ಅಂತಂದರೆ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಆಗಿರಲಿ, ಆಮೇಲೆ ನೀವು ಕೊಡ್ತಕ್ಕಂಥ ಫೆಸಿಲಿಟಿ ಆಗಿರಲಿ, ತುಂಬ ಚೆನ್ನಾಗಿದೆ ಸರ್. ಸರ್, ತಾವು ಇಲ್ಲಿ ಅಧ್ಯಕ್ಷರಂತ ನಾನು ಕೇಳಲ್ಪಟ್ಟೆ ಸರ್. ತಮ್ಮ ಜೊತೆ ಮಾಡ ಮಾತಾಡೋಕ್ಕೆ ನನಗೂ ಖುಷಿ ಅನ್ನಿಸ್ತಾ ಇದೆ ಸರ್. ಸ್ವಲ್ಪ ತಮ್ಮ ಇಲ್ಲಿವರೆಗೂ ಈ ಹಂತಕ್ಕೆ ತಾವು ಬರಬೇಕಾದ್ರೆ ಏನೇನು ಸ್ಟ್ರಗಲನ್ನು ಮಾಡಿದ್ದೀರಾ, ಆಮೇಲೆ ತಾವು ಸಿಬ್ಬಂದಿಯವ್ರ ಜೊತೆ ಯಾವ ಥರ ಕೋಆಪ್ರೇಟ್ ಮಾಡ್ತಾ ಇದ್ದೀರಾ ಅಂತ ನಮ್ಮ ಯೂಟ್ಯೂಬ್ ವ್ಯೂವರ್ಸ್ಗಳಿಗೆ ತಿಳಿಸಿ ಸರ್ ದಯವಿಟ್ಟು.
ಏನಿಲ್ಲ ಸರ್, ಈ ಸದ್ಯ ನಾನು ಮೊದಲೆಲ್ಲ ಏನದಲ್ರಿ, ಸ್ಕೂಲಿನ ನಾನು ಬಾಡಿಗೆ ಅಂತ ಅಂದ್ರೆ ಲೀಸ್ ಮೇಲೆ ನಡೆಸ್ತಿದ್ದೆ ಸ್ಕೂಲ್ ಇದು ಫಸ್ಟ್ಗೆ.
ಹಾಂ ಸರ್. ಎಸ್ ಎಸ್
ಫಸ್ಟ್ಗೆ ಮುಂದೆ ನಡೆಸುವ ಹೊತ್ನಾಗ ನಾನು ಮುಂದೆ ಅದು ಬೇರೆ ಓನರ್ ಥರ ಓನರ್ ಇದ್ದರು ಅವ್ರಿಗೇನಂತ ಎರಡು ಸಾವಿರದ ಹದಿನೈದರಿಂದ ನನ್ನ ಕಡೆ ನಾನು ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದಿದ್ರು ಸರ್.
ಸರ್, ಯಾವಾಗ ಸರ್ ಶುರು ಮಾಡಿದ್ದು ತಾವು? ಓ ಹೋ
ಅವಾಗ ಏನಾದ್ರು ನಾವು ಸ್ಕೂಲ್ ಸ್ಟಾರ್ಟ್ ಮಾಡೋ ಹೊತ್ತಿಗೆ ನಮಗೇನಾದ್ರೂ ನಮ್ಮದು ಮೊದಲಿಗೆ ಮೊದಲು ಮೂಲ ಅಧ್ಯಕ್ಷ ಅಧ್ಯಕ್ಷರು ಏನಿದ್ರು ಆಗ ಸ್ಕೂಲಲ್ಲಿ ಬೇರೆದವ್ರು ನಡೆಸ್ತಿದ್ರಲ್ಲ, ಇಲ್ಲ ನನಗೆ ಎರಡುನೂರ ಎಂಬ ಎಂಬತ್ತೊಂಬತ್ತು ಮೂರು ಸ್ಕೂ ಸ್ಟೂಡೆಂಟ್ ಇದ್ದಾವೆ, ನೀವು ಮಾಡ್ರಿ ಅಂತೇಳಿ ನನ್ನ ಜೋಡಿ ಅಗ್ರಿಮೆಂಟ್ ಆಯಿತು.
ಓಕೆ, ಎಸ್ ಸರ್.
ಬಟ್ ಆದ್ರೆ ಅವು ಸ್ಕೂಲ್ ನಾವು ಬಂದು ನೋಡೋಕ್ಕಾಗಲಿ, ಸ್ಕೂಲ್ನಲ್ಲಿ ಯಾವ ಹುಡುಗರು ಇರಲಿಲ್ಲ, ಬರೀ ಎರಡಷ್ಟು ಹುಡುಗರು ಮಾತ್ರ ನಮ್ಮ ಸ್ಕೂಲಲ್ಲಿ ಇದ್ದಿರೋದು ಎರಡು ಸಾವಿರದ ಹದಿನೈದರಿಂದ.
ಹ್ಞೂ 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 ಹ್ಞೂ
ಮುಂದೆ ಅದನ್ನೇ ನಾವು ಏನದಲ್ಲ ವೆಕೇಷನ್ ಅಂತ ಹೇಳಿ ಇದು ಮಾಡಿಕೊಂಡು ಅವಾಗ ನಾವು ಏನದಲ್ಲ ತೊಂಬತ್ತು ಹುಡುಗರು ವೆಕೇಷನ್ಗೆ ಬಂದು ತೊಂಬತ್ತು ಹುಡುಗರು ವೆಕೇಷನ್ ಬಂದ ನಂತರ ಮುಂದೆ ಅವಾಗ ಏನದಲ್ಲ ನಾವು ವೆಕೇಷನ್ ಮಾಡೋಣ ಬರ್ತೇಳಿ ನಮ್ಮ ಕಾಂಪಿಟೇಟಿವ್ ಅಂದ್ರೆ ಇದನ್ನು ಸ್ಕೂಲೇ ಇದು ಮಾಡಬಾರ್ದು ಅಂತ ಹೇಳಿ ಕೆಲವೊಬ್ರು ಏನು ಮಾಡ್ಕೊಂಡ್ರು, ಇಲ್ಲ ನಾವು ಫ್ರೀಯಾಗಿ ನಡೆಸ್ತೇವೆ ಇದು ಕೋಚಿಂಗ್ ಅನ್ನೋ ಹೇಳಿ ಇಲ್ಲಿ ನಮ್ಮ ಮಕ್ಕಳನ್ನ ಅವ್ರು ಸೆಳೆಲಕ್ಕೆ ಇದು ಮಾಡಿದ್ರು.
ಹ್ಞೂ ಓಕೆ, ಹ್ಞೂ ಸರ್. ಓ ಹೋ ಹೋ ಹಾಂ ಹಾಂ
ಆದರೂ ಅವ್ರು ಏನದಲ್ಲ ನಾವು ತ ಕಷ್ಟಪಟ್ಟು ಎರಡು ತಿಂಗಳಲ್ಲಿ ಏನದಲ್ಲ ವೆಕೇಷನಲ್ಲಿ ಕ್ಲಾಸ್ ಏನದಲ್ಲ ತೊಂಬತ್ತು ಹುಡುಗರಿಗೆ ನಾವು ಏನು ಎಜುಕೇಷನ್ ಕೊಟ್ಟೆವು ಆ ಬೇಸಿಸ್ ಮೇಲೆ ಮುಂದೆ ನಮಗೆ ಏನದಲ್ಲ ಅರವತ್ತು ಹುಡುಗರು ಏನದಲ್ಲ ಮಕ್ಕಳು ಅಡ್ಮಿಷನ್ ಬಂದರು.
ಹ್ಞೂ ಅಡ್ಮಿಷನ್, ಓಕೆ ಓಕೆ ಓಕೆ.
ಅಡ್ಮಿಷನ್ ಬಂದರು ಮುಂದೆ ಅದು ಇಯರ್ ಬೈ ಇಯರ್ ಏನದ ನಾವು ಏನು ಕೊಡ್ತಕ್ಕಂಥ ಎಡು ಎಜುಕೇಷನ್ ಏನದಲ್ಲ ಪಾಲಕರು ಅದನ್ನು ಒಪ್ಕೊಂಡು ಇವತ್ತಿನ ದಿನದಲ್ಲಿ ಏನದಲ್ಲ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೈದರಲ್ಲಿಗೆ ತ್ರೀ ಹಂಡ್ರೆಡ್ ಸ್ಟೂಡೆಂಟ್ ನಾವು ರೀಚ್ ಆಗಿದ್ದೀವಿ.
ಹಾಂ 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 ಓ ಹೋ ಹೋ
ಇಲ್ಲಿ ಯಾವುದೇ ರೀತಿ ಅಂದರೆ ನಮ್ಗೆ ಪಾಲಕರಾಗಲಿ ಇವತ್ತು ಯಾವುದೇ ಪಾಲಕರು ನಮ್ಮ ಸ್ಕೂಲಿಗೆ ಅಡ್ಮಿಷನ್ ಬಂದರು ಅಂತಂದ್ರೆ ಇವತ್ತು ಅದು ಸಾಮಾಜಿಕವಾಗಿ ಆರ್ಥಿಕವಾಗಿ ಏನದಲ್ಲ ಹಿಂದುಳಿದವ್ರ ಮಕ್ಕಳು ಯಾರು ಇರ್ತಾರೆ ಅಂಥವ್ರಿಗೊಂದು ಒಂದು ಎನ್ವಿರಾನ್ಮೆಂಟಲ್ ಏನದಲ್ಲ ಒಂದು ಅವ್ರಿಗೆ ಕರೆಕ್ಟಾಗಿ ಅವ್ರಿಗೆ ಹಳ್ಳಿಲಿಂದ ಬಂದಂಥ ಮಕ್ಕಳು ಇಲ್ಲಿ ಸರಿಯಾದ ಒಂದು ಪಾಠನ ಕೇಳಬೇಕು ಅವ್ರಿಗೆ.
ಹಾಂ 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 ಹಾಂ
ಮತ್ತು ಯಾರು ಹೈಸದ ಇವತ್ತಿನ ದಿನದಲ್ಲಿ ಈಗ ಎಜುಕೇಷನ್ ಏನದ ಈಗ ಕೆಲವೊಬ್ಬರು ನಿಲುಕದ ನಿಲುಕದಂಥದ್ದಾಗಿದೆ, ಅಂಥದನ್ನು ಏನದಲ್ಲ ನಾವು ಅದನ್ನು ಇದು ಮಾಡಿಕೊಂಡು ಮಿಡ್ಲ್ ಕ್ಲಾಸ್ನವ್ರಿಗೆ ಏನಿದು ಆಗ್ಬೇಕು ಅನ್ನೋದು ಅಂಥ ಒಂದು ಫೀಸ್ ಸ್ಟ್ರಕ್ಚರ್ ನಾವು ಇದು ಮಾಡಿಕೊಂಡು ಇವತ್ತು ಗೌರ್ಮೆಂಟ್ ಏನು ಫೀಸ್ ಸ್ಟ್ರಕ್ಚರ್ ಮಾಡಿದೆ ಅದಕ್ಕಿಂತ ಒಂದು ಸಾರ್ ನಾವು ಬಿಲೋನೇ ನಾವು ನಡೆಸ್ತಾ ಇದ್ದೇವೆ ಇವತ್ತು.
ಹೌದು ಹೌದೌದು ಸರ್, ಹೌದು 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 ಹೌದು. ಆ್ಯಕ್ಚುಲಿ ತಮ್ಮ ಕಡೆ ಕೇಳೋಕ್ಕಿಂತನೂ ನಾವು ಆ್ಯಕ್ಚುಲಿ ಕಣ್ಣಾರೆ ನೋಡಿದೀವಿ ಸರ್, ಯಾವ ಥರ ತಮ್ಮ ಕ್ಲಾಸ್ ಸ್ಮಾರ್ಟ್ ಕ್ಲಾಸ್ ಇದ್ದಾವೆ, ಹಾಸ್ಟೆಲ್ ಇದೆ, ಆಮೇಲೆ ಟೀಚರ್ ಅಂತೂ ಅಬ್ಸಲ್ಯೂಟ್ಲಿ ವೆರಿ ಯುನಿಕ್ ಸರ್.
ಹ್ಞೂ
ಇಲ್ಲಿ ನಾವು ಅವ್ರ ಜೊತೆ ಸಿಬ್ಬ ಸಿಬ್ಬಂದಿಯವ್ರ ಜೊತೆ ನಾವು ಕೋಆಪ್ರೇಟ್ ಮಾಡಿ ಮಾತಾಡಿದ್ ನೋಡಿದ್ರೆ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ ಸರ್. ಆಮೇಲೆ ಇನ್ನೊಂದು ಎಸ್ಪೆಷಲಿ ನಾವು ಆ, ಬೇರೆ ಕಡೆ ಎಲ್ಲ ಸ್ಕೂಲ್ ನೋಡಿದರೆ ಸಿಬ್ಬಂದಿಯವ್ರ ಜೊತೆ ಅಷ್ಟು ಮಾತಾಡ್ತೀವಿ, ಅಧ್ಯಕ್ಷರ ಜೊತೆ ಮಾತಾಡ್ತೀವಿ, ಮಕ್ಕಳ ಜೊತೆ ಮಾತಾಡ್ತೀವಿ. ಇನ್ನೊಂದು ಇಲ್ಲಿ ವಿಶೇಷ ನಮ್ಗೇನ ಅನುಭವ ಆಯ್ತು ಸರ್, ತಮ್ಮ ಸ್ಕೂಲಲ್ಲಿ ಪೇರೆಂಟ್ಸ್ ಕೂಡ ಬಂದಿದ್ರು, ಅವ್ರ ಜೊತೆ ಮಾತಾಡಿದೆ ಸರ್, ಅವರು ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು ಸರ್. ತುಂಬ ಖುಷಿ ಅನ್ನಿಸ್ತು. ಆಮೇಲೆ ತುಂಬ ಸ್ಟ್ರಗಲ್ ಅಂತೂ ಇದ್ದೇ ಇರುತ್ತೆ ಸರ್ ಒಂದು ಸ್ಕೂಲ್ ಮಾಡಬೇಕಪ್ಪ ಅಂತಂದರೆ. ತಾವು ಕೂಡ ಇಲ್ಲಿ ಆ, ನೋಡಿ, ಇಲ್ಲಿ ಕಾಂಪಿಟೇಟರ್ ಆಗಿ ಕೂಡ ತಮಗೆ ಶುರುವಾತಲ್ಲೇ ಆ ಥರ ಪ್ರಾಬ್ಲಮ್ಸ್ಗಳು ಬಂದು ಆ, ಈಗ ಈ ಮ- ಮ- ಹಂತಕ್ಕೆ ತಾವು ಬೆಳೆದು ಕ್ಲಾಸನ್ನು ನಡೆಸ್ತಾ ಇದ್ದೀರಾ, ಹೌದಲ್ಲ ಸರ್? ಓಕೆ.
ಈಗ ನಾವು ಏನಿಲ್ಲ ಅಷ್ಟೇ, ಮತ್ತು ಇವನ್ ಟೀಚರ್ ನಾವು ಅಪಾಯಿಂಟ್ಮೆಂಟ್ ಮಾಡ್ಬೋದು.
ಹೌದು.
ಇವತ್ತು ಯಾವುದೇ ಯಾವ ಕ್ಲಾಸಿಗೆ ನಾವು ಯಾವ ಟೀಚಿಂಗ್ ಏನದಲ್ಲ, ಆ ವೇಕೆಂಟ್ ಆಯಿತು ಅಂತಂದ್ರೆ ಎಲಿಜಿಬಿಲಿಟಿ ಇದ್ದ ಟೀಚರ್ನ ಮಾತ್ರ ನಾವು ಅಪಾಯಿಂಟ್ಮೆಂಟ್ ಮಾಡ್ತೀವಿ.
ಹ್ಞೂ ಹಾಂ ಓ ಹೋ ಹೋ
ಇವತ್ತು ಅಲ್ಲಿ ನಾವು ಫೀಸ್ ನಾವು ಎಷ್ಟೇ ತೊಗೋತೀವಿ, ಅವ್ರು ನಾವು ಸ್ಯಾಲ್ರಿ ಕಡಿಮೆ ಕೊಡ್ತೇವೆ ಇಷ್ಟು ತೊಗೊಳ್ತೀವಿ ಅಲ್ಲ, ನಾವು ಸ್ಯಾಲ್ರಿ ಅವ್ರು ಎಷ್ಟೇ ಇದು ಮಾಡಿದ್ರು ಸಹಿತ ಏನದ ನಾವು ಕರೆಕ್ಟಾಗಿ ಅದು ಎಲಿಜಿಬಿಲಿಟಿ ಇದ್ದರೆ ಮಾತ್ರ ನಾವು ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತೀವಿ.
ಹೌದು. ಅದಲ್ಲ ಸರ್, ಮೇನ್ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದೇ ಅದೇ ಮಕ್ಕಳಿಗೆ.
ಮೇನ್ ಒಂದೇನದ ಹಾಂ ಎಲಿಜಿಬಿಲಿಟಿ. ಯಾಕಂದ್ರೆ ಮಕ್ಕಳಿಗೆ ನಾವು ಯಾಕಂದ್ರೆ ನಮ್ಗೆ ಔಟ್ಪುಟ್ ಬೇಕು ಎಜುಕೇಷನ್, ನಮ್ಗೆ ಅವ್ರು ಕೊಡ್ತಕ್ಕಂಥ ದುಡ್ಡು ನಮಗೆ ಬೇರೆ, ಅವ್ರ ಇದ್ರೊಳಗೆ ನಮ್ದು ಏನದಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು, ಪೇರೆಂಟ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು.
ಹೌದು ಹೌದು ಸರ್, ಹೌದು. ಹೌದು ಸರ್, ಹೌದು ಹೌದು. ಹೌದು ಸರ್, ಹೌದು ಸರ್, ಹೌದು.
ಒಂದು ಟೀಚರ್ ಅಪಾಯಿಂಟ್ಮೆಂಟ್ ಅಂದ್ರೆ ಟೀಚರ್ ಅಲ್ಲ ಅವ್ರು ಕರೆಕ್ಟಾಗಿ ಏನಾದ್ರು ಅವ್ರು ಕೇಳೋಕ್ಕಿಂತ ಮುಂಚೆ ಕೇಳಿದನು ನಾವು ಸ್ಯಾಲ್ರಿ ಕರೆಕ್ಟಾಗಿ ಇದು ಮಾಡಿದ್ರೆ ಅವ್ರು ತಮ್ಮದು ಏನಾದ್ರು ಇದನ್ನು ಡ್ಯೂಟಿ ಅವ್ರು ಕರೆಕ್ಟಾಗಿ ಮಾಡ್ತಾರೆ.
ಹೌದು ಸರ್. ಹೌದು ಸರ್. ಹಾಂ ಹೌದು ಸರ್. ಹೌದು ಹೌದು ಸರ್, ಹೌದು.
ಅವರು ಇದ್ರೊಳಗೆ ನಾವು ಯಾವುದೇ ಇನ್ವಾಲ್ವ್ಮೆಂಟ್ ಏನೂ ಆಗಂಗಿಲ್ಲ, ಯಾಕಂದ್ರೆ ನಾವು ಫ್ರೀ ಬಿಟ್ಟು ಬಿಡ್ತೇವೆ.
ಹೌದು ಸರ್, ಹೌದು. ಹೌದು.
ನಾವು ಯಾವಾಗ ತಿಂಗಳಿಗೆ ಮಂತ್ಲಿ ಮೀಟಿಂಗ್ ತೊಗೋತೇವೆ ಅಷ್ಟೇ.
ಹೌದು ಸರ್.
ಮಂತ್ಲಿ ಮೀಟಿಂಗ್ ಏನು ಪರ್ಪಸ್ ಏನದಲ್ಲ, ಮಕ್ಕಳಿಗೆ ಸರಿಯಾದ ಎಜುಕೇಷನ್ ಸಿಗ್ತೈತೋ ಇಲ್ಲ ಅದೊಂದು ಮೀಟಿಂಗ್ ಮೀಟಿಂಗ್ ತೊಗೊಂಡ ನಂತರ ನಾವು ಏನೇ ಹೇಳ್ಕೊಂಡು ಬರ್ತಿದ್ರೆ ಅವಾಗ ಮಾತ್ರ ನಾವು ಅವ್ರಿಗೆ ಇದು ಮಾಡ್ತೇವೆ.
ಹೌದು ಹೌದು.
ಉಳಿಕೆ ಟೈಮ್ದಲ್ಲಿ ಅವ್ರಿಗೆ ಇನ್ವಾಲ್ವ್ಮೆಂಟ್ ಆಗಲ್ಲ, ಅವ್ರಿಗೆ ಯಾವುದೇ ರೀತಿ ನಾವು ಡಿಸ್ಟರ್ಬೆನ್ಸ್ ನಾವು ಕೊಡಲ್ಲ.
ಹೌದು ಸರ್, ಹೌದು. ಹೌದು. ಹೌದು ಸರ್.
ಅವರು ಅದೇ ಅದೇ ರೀತಿಯೇ ಅವರು ಏನಾದ್ರು ನಮ್ಮ ಜೊತೆ ಅಷ್ಟು ಕೋಆಪ್ರೇಟಿವ್ ಆಗಿರ್ತಾರೆ.
ಹೌದು.
ಅವ್ರ ಟೀಚರ್ಸ್ ಯಾಕೆ ಮೇನ್ ಪಾತ್ರ ಇರೋದೇ ಅವ್ರದ್ದು.
ಹೌದು ಸರ್, ಹೌದು.
ಅವ್ರು ಕೋಆಪ್ರೇಟ್ ಇದ್ದಾರೆ ಅಂತ ಹೇಳಿ ನಮ್ಮ ಸ್ಕೂಲ್ನ ಇಲ್ಲಿವರೆಗೂ ಬೆಳೆದಿದೆ.
ಹೌದು. ಹೌದು ಸರ್.
ಹ್ಞೂ
ಓಕೆ ಸರ್, ನಮಗೆ ಒಂದೆರಡು ನಿಮಿಷ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆ ಧನ್ಯವಾದಗಳು ಸರ್. ಆಮೇಲೆ ಎಚ್ ಎಮ್ ಜೊತೆನೂ ಸ್ವಲ್ಪ ಮಾತಾಡಬೇಕಿತ್ತು.
ಇನ್ನೊಂದು ಈ ಸಲ ನಮ್ದು ಏನಾದಲ್ಲಿ S S one to tenth school ಇರೋದು.
ಹಾಂ ಸರ್. ಹೌದು ಸರ್.
ಹೈಸ್ಕೂಲ್ಗೆ ಅಂತ ವಿದ್ಯಾರ್ಥಿಗಳಿಗೆ ಅಂದರೆ ನೆಕ್ಸ್ಟ್ ಇಯರ್ದಿಂದ ಅಂತ ಹೇಳ್ಕೊಂಡು ನಾವೇನು ಮಾಡಿದೆವು, ನೈಂಟಿ ಫೈವ್ ಪರ್ಸೆಂಟ್ ಅಬೋ ಯಾವ ಒಂದು ಮಕ್ಕಳು ಮಾಡಿರ್ತಾರ ಅಂತಂದು ಅಂಥ ಮಕ್ಕಳಿಗೆ ನಿರ್ದಕ್ಕೆ ನಿರ್ಗತಿಕರು ಯಾರು ಇರ್ತಾರೆ, ತಂದೆ ತಾಯಿ ಮಕ್ಕಳಿಗೆ ಇರಂಗಿಲ್ಲ, ಮುಂದೆ ಓದ್ಬೇಕತ್ತ ಮಕ್ಕಳಿಗೆ, ಅಂಥ ಮಕ್ಕಳು ಯಾರಾದರೂ ಇದ್ರಬೇಕಾದ ಸಹಿತ ಏನದ ಅವ್ರನ್ನ ಫ್ರೀಯಾಗಿ ಎಜುಕೇಷನ್ ಕೊಡ್ಬೇಕಂತೇಳಿ ನಾವು ಇದು ಮಾಡೋದು.
ಹೌದು ಹೌದು. ಹಾಂ ಸರ್. ಹೋ ಹೋ ಹೋ. ಹೌದು. ಹೋ ಹೋ. ಹೌದು. ಓ, ತುಂಬ ತುಂಬ ಒಳ್ಳೆಯ ವಿಚಾರ ಸರ್. ಇಂಥ ಕಾನ್ಸೆಪ್ಟನ್ನು ಇಟ್ಕೊಂಡು, ಇಂಥ ಮಿಷನನ್ನು ಇಟ್ಕೊಂಡು ತಾವು ಹೊರಡ್ತಿದ್ದ ಅಂತಾರೆ, ನಿಜವಾಗ್ಲೂ ಗ್ರೇಟ್ ಸರ್. ತಮ್ಮ ಸ್ಕೂಲ್ಗೆ ನಮಗೆ ಬಂದು ಒಂದು ತಮ್ಮ ಸ್ಕೂಲ್ ಎನ್ರೋಲ್ಮೆಂಟ್ ನೋಡಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಆ್ಯಕ್ಚುಲಿ ಧನ್ಯವಾದ ಸರ್. ಧನ್ಯವಾದ.
Thank you sir.
Okay sir, ನಮಸ್ತೆ sir.
Thank you.
Thank you. ನೋಡಿದ್ರಲ್ಲ ಸ್ನೇಹಿತರೆ, ಅಕ್ಕ ಮಹಾದೇವಿ ಪ್ರೈಮರಿ ಸ್ಕೂಲ್ ವಿಜಯಪುರದಲ್ಲಿ ನಾವು ವಿಸಿಟ್ ಮಾಡಿದ್ದೀವಿ. ತಾವೆಲ್ಲ ನೋಡಿರುವ ಹಾಗೆ ಯಾವ ಥರ ಸಿಬ್ಬಂದಿಗಳಿದ್ದಾರೆ, ಆಮೇಲೆ ಅಧ್ಯಕ್ಷರ ಜೊತೆ ಮಾತಾಡಿದ್ದೀವಿ, ಆಮೇಲೆ ಎಚ್ ಎಮ್ ಜೊತೆನೂ ಮಾತಾಡಿದ್ದೀವಿ, ಎಲ್ಲ ಶಿಕ್ಷಣ ಸ- ಕೊ- ನೀಡ್ತಕ್ಕಂಥ ಗುರು ವೃಂದದ ಸಿಬ್ಬಂದಿಯವ್ರ ಜೊತೆ ಮಾತಾಡಿದ್ದೀವಿ, ಜೊತೆಗೆ ಮಕ್ಕಳ ಜೊತೆನೂ ಕೂಡ ನಾವು ಸ್ವಲ್ಪ ಮಾತಾಡಿದ್ದೀವಿ. ಚೆನ್ನಾಗಿದೆ ಸ್ಕೂಲ್ ಎನ್ರೋಲ್ಮೆಂಟು. ತಾವೆಲ್ಲರೂ ತಮ್ಮ ಮಕ್ಕಳನ್ನು ಇಲ್ಲಿ ಅಡ್ಮಿಷನ್ ಮಾಡ್ಬೋದು. ಒಳ್ಳೆ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ. ಆಮೇಲೆ ಬಸ್ ಕೂಡ ಇಲ್ಲಿ ಅವೈಲೇಬಲ್ ಮಾಡಿದ್ದಾರೆ. ತುಂಬ ಒಳ್ಳೆಯ ಎನ್ರೋಲ್ಮೆಂಟ್ ಇದೆ.
ತಾವೆಲ್ಲ ನಮ್ಮ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ ಸ್ನೇಹಿತರೆ.